ಎರೆಹುಳ ಇದು ರೈತರ ಮಿತ್ರ ಎಂದು ಎಷ್ಟು ಮಂದಿಗೆ ಗೊತ್ತಿದೆ? ಇದು ನಮ್ಮ ಹೊಲದಲ್ಲಿ ಇರುವ ಮಣ್ಣನ್ನು ಸಾರವಂತವಾಗಿ ಮತ್ತು ಆರೋಗ್ಯಕರವಾಗಿ ಮಾಡಲಿ ಪ್ರತ್ಯೇಕ ಪಾತ್ರ ವಹಿಸುತ್ತದೆ. ಎರೆಹುಳಗಳು ಮಣ್ಣಿನಲ್ಲಿ ಆಳವಾದ ಸುರಂಗಗಳನ್ನು ಅಗೆಯುತ್ತವೆ. ಇದು ಮಣ್ಣನ್ನು ನೈಸರ್ಗಿಕವಾಗಿ ಉಳುಮೆ ಮಾಡುತ್ತವೆ. ಈ ಸುರಂಗಗಳ ಮೂಲಕ ಗಾಳಿ ಸುಲಭವಾಗಿ ಸಸ್ಯಗಳ ಬೇರುಗೆ ಸೇರುತ್ತದೆ ಮತ್ತು ಮಣ್ಣಿನಲ್ಲಿರುವ ಪೋಷಕಾಂಶಗಳು ಶ್ವಾಸಲಕ್ಕೆ ಸಹಾಯ ಮಾಡುತ್ತದೆ. ಈ ಕಾರಣಕ್ಕೆ ನಮ್ಮ ಹೊಲದಲ್ಲಿರುವ ಮಣ್ಣು ಆರೋಗ್ಯಕರವಾಗಿ ಇರುತ್ತದೆ. ಇದರ ಕಾರಣ ನೆಲದ ಮೇಲೆ ನೀರು ಹರಿದು ಹೋಗುವುದಂತೆ ಸಮಸ್ಯೆ ಇರುವುದಿಲ್ಲ. ಹಾಗೆ ಮಣ್ಣಿನ ಸವತೆಯನ್ನು ಸಹ ಕಡಿಮೆ ಮಾಡುತ್ತದೆ. ಎರೆಹುಳಗಳು ಸೇಂದ್ರಿಯ ವ್ಯರ್ಥ ಪದಾರ್ಥಗಳನ್ನು ಮತ್ತು ಮಣ್ಣನ್ನು ತಿಂದು ಜೀರ್ಣ ಮಾಡಿ ವಿಸರ್ಜನೆ ಮಾಡುತ್ತವೆ. ಇದನ್ನು ವರ್ಮಿ ಕಾಸ್ಟಿಂಗ್ ಅಂತಾರೆ. ಇದು ಹೊಲದಲ್ಲಿ ಸಸ್ಯಗಳಿಗೆ ಸೂಪರ್ ಫುಡ್ ಅಂತಹ ಸಹಜ ಗೊಬ್ಬರ. ಇದು ಸಾಮಾನ್ಯ ಮಣ್ಣಿಗಿಂತ ಐದರಿಂದ ಹತ್ತು ಪಟ್ಟು ಹೆಚ್ಚು ಎನ್ ಪಿ ಕೆ ನಂತಹ ಪೋಷಕಾಂಶಗಳನ್ನು ಹೊಂದಿರುತ್ತದೆ. ನಮ್ಮ ಮುಂದಿನ ವಿಡಿಯೋದಲ್ಲಿ ಈ ಎರೆಹುಳಗಳನ್ನು ಹೇಗೆ ಅಭಿವೃದ್ಧಿಪಡಿಸುವುದು ಎಂಬುದು ನೋಡೋಣ. ಅದಕ್ಕಾಗಿ ನಮ್ಮ ಚಾನಲ್ಗೆ ಹೀಗೆ ಸಬ್ಸ್ಕ್ರೈಬ್ ಮಾಡಿ.